ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 16ನೇ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಬಹುಶಃ ದೇಶದಲ್ಲಿ ಈ ರೀತಿ ಅತಿ ಹೆಚ್ಚು ಬಜೆಟ್ ಮಂಡಿಸಿದಂತಹ ವಿತ್ತ ಸಚಿವ ಅಂತಂದ್ರೆ ಎರಡನೇವರು ಸಿದ್ದರಾಮಯ್ಯ. ಮತ್ತೆ ಸಿದ್ದರಾಮಯ್ಯ ಅವರಿಗೆ ಇದೊಂದು ಬಹಳ ಕ್ರೂಷಿಯಲ್ ಬಜೆಟ್ ಆಗಿತ್ತು. ಸರ್ಕಾರ ರಚನೆಯಾಗಿ ಈಗ ಮಂಡಿಸ್ತಾ ಇರ್ತಕ್ಕಂಥ ಬಜೆಟ್ನಲ್ಲಿ ಮೊದಲ ಬಜೆಟ್ ಅಲ್ಲಿ ಅವರು ಗ್ಯಾರಂಟಿ ಯೋಜನೆಗಳ ಶ್ಯೂರಿಟಿಯನ್ನು ಕೊಡಬೇಕಾಗಿತ್ತು. ಆದರೆ ಸಿದ್ದರಾಮಯ್ಯ ಅವರು ಸಮರ್ಥನೆ ಮಾಡ್ಕೋತಾ ಇದ್ದಾರೆ, ಗ್ಯಾರಂಟಿಗಳ ಯೋಜನೆಗಳಿಗೆ ಯಾವುದೇ ಅಡೆತಡೆ ಇಲ್ಲ, ನಾವು ಅವುಗಳನ್ನು ಸಮರ್ಥವಾಗಿ ನಿರ್ವಹಿಸಿದ್ದೇವೆ, ದಿವಾಳಿ ಆಗ್ಬಿಡುತ್ತೆ ಅಂತ ಟೀಕೆ ಮಾಡ್ತಾ ಇದ್ರು. ಆದ್ರೆ ನಾವು ವಿತ್ತೀಯ ಶಿಸ್ತನ್ನ ಪಾಲನೆ ಮಾಡಿ ಯಾವುದಕ್ಕೆ ಎಷ್ಟು ಅನುದಾನ ನಿಗದಿ ಮಾಡಬೇಕೋ ಅಷ್ಟು ಅನುದಾನವನ್ನು ಕೊಟ್ಟಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಗ್ಯಾರಂಟಿ ಯೋಜನೆಗಳಿಗೆ ಸರಿಸುಮಾರು 51,000 52,000 ಕೋಟಿಯಷ್ಟು ಹಣವನ್ನ ನಿಗದಿ ಮಾಡಿದ್ದೇವೆ, ಅವು ಮುಂದುವರಿಯುತ್ತೆ, ಯಾವುದೇ ಬದಲಾವಣೆ ಇಲ್ಲ ಅನ್ನುವಂಥ ಮಾತನ್ನ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಸಿದ್ದರಾಮಯ್ಯವರು ಹೇಳ್ತಾ ಇರೋದು, ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ರಿಂದ ನಾವು ಬೇರೆ ಕಾಮಗಾರಿಗಳಿಗೆ, ಇಲಾಖೆಗಳಿಗೆ ಅನುದಾನವನ್ನ ಕಡಿಮೆ ಮಾಡಿಲ್ಲ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಹೊರತುಪಡಿಸಿ ಎಲ್ಲಾ ಇಲಾಖೆಗಳಿಗೂ ಸಹ ಹೆಚ್ಚು ಅನುದಾನವನ್ನು ನಾವು ಕೊಟ್ಟಿದ್ದೇವೆ ಅನ್ನುವಂಥ ಮಾತನ್ನ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಯಾಕೆ ಕಡಿಮೆ ಅಂದ್ರೆ, ಕೇಂದ್ರ ಸರ್ಕಾರದಿಂದ ಏನು ಅಕ್ಕಿಯನ್ನ ಖರೀದಿ ಮಾಡ್ತಾ ಇದ್ರು, ಅಕ್ಕಿಯ ಬೆಲೆ ಕೆಜಿಗೆ 32 ರೂಪಾಯಿ ಇದ್ದಿದ್ದು 28 ರೂಪಾಯಿ ಆಗಿರೋ ಕಾರಣಕ್ಕಾಗಿ ಕಡಿಮೆ ಆಗಿದೆ ಹೊರತು ಅದನ್ನು ಕಡಿಮೆ ಮಾಡೋ ಅಗತ್ಯ ಇದ್ದಿಲ್ಲ. ಇನ್ನೊಂದು ಬಹಳ ಹೆಗ್ಗಳಿಕೆಯಿಂದ ಹೇಳ್ಕೊಳ್ಳೋದವರು, 4 ಲಕ್ಷ ಕೋಟಿ ಈ ಲಿಮಿಟ್ ಅನ್ನ 4 ಲಕ್ಷ ಕೋಟಿಯನ್ನ ದಾಟಿದಂತ ಮೊಟ್ಟ ಮೊದಲ ಬಜೆಟ್ ಇದು. ಈ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ 1 ಲಕ್ಷ ಕೋಟಿ ದಾಟಿದ್ದು ಸುದ್ದಿ, 2 ಲಕ್ಷ ಕೋಟಿ ದಾಟಿದ್ದು ಸುದ್ದಿ. ಈಗ 4 ಲಕ್ಷ ಕೋಟಿ ದಾಟಿದೆ ಕರ್ನಾಟಕ ಸರ್ಕಾರದ ಬಜೆಟ್. ಮತ್ತು ಸಾಲದ ಹೊರೆ ಏನಿದೆ, ಸಾಲದ ಹೊರೆಯನ್ನ ಪ್ರಬಲವಾಗಿ ಸಮರ್ಥಿಸಿಕೊಂಡಿದ್ದಾರೆ ಸಿದ್ದರಾಮಯ್ಯ. ನಾವು ವಿತ್ತೀಯ ಶಿಸ್ತನ್ನ ಉಲ್ಲಂಘನೆ ಮಾಡಿಲ್ಲ. 1,16,000 ಕೋಟಿ ಸಾಲ, ಇಷ್ಟು ಸಾಲವನ್ನು ನಾವು ಪಡಿತಾ ಇದ್ದೇವೆ. ಎಷ್ಟು ಅಗತ್ಯ ಇತ್ತು ಸಾಲವನ್ನು ಎಷ್ಟು ಪಡಿಬೇಕು ಅಂತ ನಿಗದಿ ಮಾಡೋದು ಕೇಂದ್ರ ಸರ್ಕಾರ ಮತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಆ ಮಾನದಂಡಗಳ ಆಧಾರದ ಮೇಲೆ ನಾವು ಸಾಲವನ್ನ ಪಡಿತಾ ಇದ್ದೇವೆ. ಮತ್ತು ಎಲ್ಲ ಹೊಸ ಯೋಜನೆಗಳನ್ನು ಸಹ ಜಾರಿ ಮಾಡಿದ್ದೇವೆ. ಒಂದು ರೀತಿಯಲ್ಲಿ ಇಡೀ ಬಜೆಟ್ ಸಿದ್ದರಾಮಯ್ಯ ಅವರು ಈ ಬಜೆಟ್ಗಳ ಬಗ್ಗೆ, ಗ್ಯಾರಂಟಿಗಳ ಬಗ್ಗೆ ಟೀಕೆ ಇತ್ತು, ಆ ಟೀಕೆಗಳಿಗೆ ಸಮರ್ಥವಾಗಿ ಉತ್ತರ ಕೊಡಬೇಕಾಗಿತ್ತು ಅವರು ಈ ಬಜೆಟ್ನಲ್ಲಿ. ಹಾಗಾಗಿ ಆ ಪುಸ್ತಕವನ್ನು ತೋರಿಸ್ತಾ ಹೇಳ್ತಿರೋರು, ಆ ಪುಸ್ತಕದ ಅನೆಕ್ಷರಲ್ಲಿ ನೋಡಿ ಯಾವ್ಯಾವ ಇಲಾಖೆಗೆ ನಾವು ಎಷ್ಟೆಷ್ಟು ಅನುದಾನವನ್ನು ನಿಗದಿ ಮಾಡಿದ್ದೇವೆ ಅಂತೇಳಿ. ಬಹಳ ಪ್ರಮುಖವಾಗಿ ಬಿಜೆಪಿಯ ಟೀಕೆ ಏನಿದೆ ಹಲಾಲ್ ಬಜೆಟ್ ಅಂತೇಳಿ, ಅದಕ್ಕೂ ಸಹ ಬಹಳ ಕಠಿಣವಾದ ತಿರುಗೇಟನ್ನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು. 4 ಲಕ್ಷ ಕೋಟಿಯಲ್ಲಿ ಅಲ್ಪಸಂಖ್ಯಾತರಿಗೆ ನಾವು ಸರಿಸುಮಾರು 4,000 ಕೋಟಿಯನ್ನು ನಿಗದಿ ಮಾಡಿದ್ವಿ ಅಂತಂದ್ರೆ ಹಲಾಲ್ ಬಜೆಟ್ ಅಂತ ಹೇಳ್ತಾರೆ. ಅಂದ್ರೆ ಅದು ಅವರ ಮನಸ್ಥಿತಿಯನ್ನು ತೋರಿಸುತ್ತೆ ಅಂತ. 10% ಅಲ್ಲ. ಮತ್ತು ಅಲ್ಪಸಂಖ್ಯಾತರು ಅಂತಂದ್ರೆ ಮುಸ್ಲಿಮರು ಮಾತ್ರ ಅಲ್ಲ, ಬುದ್ಧ, ಜೈನ್, ಸಿಖ್, ಪಾರ್ಸಿ ಇವರೆಲ್ಲರಿಗೂ ಸೇರಿ ಕೊಟ್ಟಿರ್ತಕ್ಕಂಥ ಅನುದಾನದ ಕ್ರಿಶ್ಚಿಯನ್ರಿಗೂ ಸಹ ಅನುದಾನ ಕೊಟ್ಟಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಎಲ್ಲರಿಗೂ ಅವರವರ ಪಾಲನ್ನು ಕೊಟ್ಟಿದ್ದೇವೆ. ಹಾಗಾಗಿ ಬಿಜೆಪಿ ಟೀಕೆಯನ್ನ ಸಾರಾ ಸಗಟಾಗಿ ಸಿದ್ದರಾಮಯ್ಯ ಅವರು ತಳ್ಳಿ ಹಾಕಿದ್ದಾರೆ ಮತ್ತು ಹಲವು ಹೊಸ ಯೋಜನೆಗಳನ್ನು ಅವರು ಜಾರಿ ಮಾಡಿದ್ದಾರೆ. ಈಗೇನು ಇವತ್ತಿನ ಟ್ರೆಂಡ್ ಇದೆ, OTT ಸಿನಿಮಾಗಳು OTT release ಆಗುತ್ತೆ, OTTಲಿ ಜನ ನೋಡ್ತಾರೆ. ಆದರೆ ಈಗ ಇರ್ತಕ್ಕಂಥ OTTಗಳು ಎಲ್ಲ ಸಿನಿಮಾಗಳನ್ನ ಖರೀದಿ ಮಾಡ್ತಾ ಇಲ್ಲ, ಅವ್ರು ಪರ್ಚೇಸ್ ಮಾಡ್ತಾ ಇಲ್ಲ, ಅವ್ರು OTTನಲ್ಲಿ ಅವಕಾಶ ಕೊಡ್ತಾ ಇಲ್ಲ. ಹಾಗಾಗಿ ಕರ್ನಾಟಕ ಸರ್ಕಾರದಿಂದಲೇ ಸಿನಿಮಾಗಳನ್ನ ತೋರಿಸ್ಲಿಕ್ಕಾಗಿ ಸರ್ಕಾರಿ OTTಯನ್ನು ಶುರು ಮಾಡ್ತೇವೆ ಅಂತ, ಸಿನಿಮಾಗಳಿಗೆ ಕೈಗಾರಿಕಾ ಕ್ಷೇತ್ರದ ಸ್ಥಾನಮಾನವನ್ನು ಕೊಡ್ತೀವಿ. ಇದು ಸಿನಿಮಾ ರಂಗದ ಒಂದು ಬೇಡಿಕೆಯೂ ಸಹ ಆಗಿತ್ತು. ಇನ್ನು ಚಿತ್ರನಗರಿಯನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಇನ್ನು ಶಿಕ್ಷಣ ಇಲಾಖೆಯಲ್ಲೂ ಸಹ ಬಹಳಷ್ಟು ದೊಡ್ಡ ಅನುದಾನವನ್ನು ನೆರವನ್ನು ಕೊಟ್ಟಿದ್ದಾರೆ. ಕೃಷಿಗೂ ಸಹ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ 4 ಲಕ್ಷ ಕೋಟಿಯನ್ನು ದಾಟಿದಂಥ ಸಿದ್ದರಾಮಯ್ಯ ಅವರ ಇವರ ದಾಖಲೆಯ 16ನೇ ಬಜೆಟ್ ಏನಿದೆ, ಇದೊಂದು ಕರ್ನಾಟಕದ ಮಟ್ಟಿಗೆ ಅಭಿವೃದ್ಧಿಯತ್ತ ಮುಖ ಮಾಡಿದಂಥ ಒಂದು ಹೊಸ ಬಜೆಟ್ ಅಂತಲೇ ಅನ್ಬೋದು. ಇದರ ಜೊತೆಗೆ ಕೇಂದ್ರ ಸರ್ಕಾರದ ಜಟಾಪಟಿ ಏನೇನಿದೆ ಅದನ್ನು ಸಹ ಸಿದ್ದರಾಮಯ್ಯ ಮುಂದುವರಿಸಿದ್ದಾರೆ. 15ನೇ ಹಣಕಾಸು ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ನಮಗೆ ನಮ್ಮ ರಾಜ್ಯಕ್ಕೆ ಕೊಡಬೇಕಾದಂಥ ಅನುದಾನವನ್ನು ಕಡಿತಗೊಳಿಸಿದ್ರಿಂದ 12,000 ಕೋಟಿ ರೂಪಾಯಿಯಷ್ಟು ನಷ್ಟವಾಗ್ತಿದೆ. ಅಂದರೆ ಬಜೆಟ್ ಮೂಲಕವೂ ಸಹ ಸಿದ್ದರಾಮಯ್ಯ ಅವರು ಕೇಂದ್ರ ಸರ್ಕಾರದ ಬಜೆಟ್ ಭಾಷಣದಲ್ಲೂ ಸಹ ಕೇಂದ್ರ ಸರ್ಕಾರವನ್ನು ಟೀಕಿಸುವಂತ ಅವಕಾಶವನ್ನ ಸಿದ್ದರಾಮಯ್ಯ ಅವರು ಕೈಬಿಟ್ಟಿಲ್ಲ. ಇಲ್ಲೂ ಸಹ ಅದನ್ನ ಮಾಡಿದ್ದಾರೆ. ಮತ್ತು ಬಜೆಟ್ ನಂತರ ಪತ್ರಿಕಾಗೋಷ್ಠಿಯನ್ನು ಏನ್ ಮಾಡಿದ್ರು, ಆ ಪತ್ರಿಕಾಗೋಷ್ಠಿಯಲ್ಲೂ ಸಹ ಅದನ್ನ ಪುನರುಚ್ಚಾರ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ನೆರವು ನಮಗೆ ಸಿಗಬೇಕಿತ್ತು ಅಂತೇಳಿ. ಹಾಗಾಗಿ ಒಂದು ಸಮತೋಲನದ ಬಜೆಟ್ ಅನ್ನ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಇನ್ನೊಂದು ಚರ್ಚೆ ಇತ್ತು, ಬಿಜೆಪಿ ಹೋರಾಟ ಮಾಡ್ತಾ ಇದೆ, ಬೇರೆ ಬೇರೆ ಸಂಘ ಸಂಸ್ಥೆಗಳು ಸಹ ಹೋರಾಟ ಮಾಡ್ತೇವೆ. ಏನು ಪರಿಶಿಷ್ಟರಿಗೆ ನಿಗದಿ ಆದಂತ ಅನುದಾನ ಇದೆ SCP TSP, ಅದನ್ನ ಗ್ಯಾರಂಟಿಗೆ ಬಳಸ್ತಾ ಇದ್ದಾರೆ ಅಂತೇಳಿ 24% ಏನು ಅನುದಾನವನ್ನು ಅವರಿಗೆ ನಿಗದಿ ಮಾಡಬೇಕಾಗಿತ್ತು SCP TSPಗೆ, ಆ ಅನುದಾನ ನಿಗದಿಯಾಗಿದೆ. ಸರಿಸುಮಾರು 44,000 ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ನಾವು ನಿಗದಿ ಮಾಡಿದ್ದೇವೆ. ಜೊತೆಗೆ ಹಿಂದುಳಿದ ವರ್ಗಕ್ಕೆ BCMಗೂ ಸಹ ಕೊಟ್ಟಿದ್ದೇವೆ, ಬೇರೆ ಬೇರೆ ವರ್ಗಗಳಿಗೂ ಸಹ ಅನುದಾನ ನಿಗದಿ ಮಾಡಿದ್ದೇವೆ. ಹಾಗಾಗಿ ಇದು ಸಮತೋಲನದ ಬಜೆಟ್ ಅಂತೇಳಿ ಸಿದ್ದರಾಮಯ್ಯ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ.
ಆದರೆ ಬಜೆಟ್ನಲ್ಲಿ ಘೋಷಣೆ ಆದಂಥ ಅಂಶಗಳೇನಿದೆ, ಯೋಜನೆಗಳೇನಿದೆ, ಬಹಳ ಪ್ರಮುಖವಾಗಿ ನೀರಾವರಿ ಯೋಜನೆಗಳೇನಿದೆ, ಈ ನೀರಾವರಿ ಯೋಜನೆಗಳನ್ನು ಅನುಷ್ಠಾನ ಮಾಡೋದು ಬಜೆಟ್ನಲ್ಲಿ ಘೋಷಣೆ ಮಾಡಿದಷ್ಟು ಸುಲಭದ ಕೆಲಸವಲ್ಲ. ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದ ಕೃಷ್ಣಾ ಕಣಿವೆ ಯೋಜನೆಗಳನ್ನು ಜಾರಿ ಮಾಡಲಿಕ್ಕೆ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಸರ್ಕಾರಗಳ ಸಹಕಾರ ಬೇಕಾಗತ್ತೆ, ಕೇಂದ್ರ ಸರ್ಕಾರದ ಅನುಮೋದನೆ ಬೇಕಾಗತ್ತೆ. ನೀರಾವರಿಗೆ ಮಹತ್ವದ ಅನ್ನೋದು ಘೋಷಣೆಗಳನ್ನು ಸಿದ್ದರಾಮಯ್ಯ ಮಾಡಿದ್ದಾರೆ. ಆದರೆ ಕರ್ನಾಟಕ ಸರ್ಕಾರ ಮಾತ್ರ ಇದನ್ನು ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಕ್ಕಪಕ್ಕದ ರಾಜ್ಯಗಳ ಒಪ್ಪಿಗೆ ಬೇಕು. ಇನ್ನು ಕಳಸಾ ಬಂಡೂರಿ ಆಗಿರ್ಬೋದು, ಮಹದಾಯಿ ಆಗಿರ್ಬೋದು, ಈ ಯೋಜನೆಗಳಿಗೂ ಸಹ ಅಷ್ಟೇ. ಇನ್ನು ಮೇಕೆದಾಟು, ಅದಕ್ಕೂ ಸಹ ಚರ್ಚೆ ಇದೆ. ಅಂದರೆ ನೀರಾವರಿ ಯೋಜನೆಗಳನ್ನ ಘೋಷಣೆ ಮಾಡಿದಷ್ಟು ಸುಲಭ ಅಲ್ಲ. ಈ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಸರ್ಕಾರ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇನ್ನೂ ಸಾಕಷ್ಟು ಸರ್ಕಸನ್ನು ಮಾಡಬೇಕಾಗಿದೆ.
ಅಂದಮೇಲೆ ಎಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಹಣ ಇಲ್ಲ.